ನಾಮಧಾರಿ ಸಮಾಜದ ದಹಿಂಕಾಲ ಉತ್ಸವವನ್ನು ಅಂಕೋಲದಲ್ಲಿ ಡಿಸೆಂಬರ್ 7ರ ಗುರುವಾರ ವಿಜೃಂಭಣೆಯಿಂದ ನಡೆಸಲು ಸಿದ್ಧತೆ ನಡೆಯುತ್ತಿದ್ದು, ಈ ಕುರಿತು ಸಮಾಜದ ಪ್ರಮುಖರು ಪತ್ರಿಕಾಗೋಷ್ಠಿ ನಡೆಸಿ ಸರ್ವರ ಸಹಕಾರ ಕೋರಿದರು. ಜಿಲ್ಲೆಯ ದೊಡ್ಡ ಉತ್ಸವಗಳ ಸಾಲಿನಲ್ಲಿ ತನ್ನದೇ ಆದ ಪ್ರಾಮುಖ್ಯತೆ ಹೊಂದಿರುವ ಅಂಕೋಲಾ ತಾಲೂಕಿನ ನಾಮಧಾರಿ ದಹಿಂಕಾಲ ಉತ್ಸವಕ್ಕೆ ನೂರಾರು ವರ್ಷಗಳ ಪಾರಂಪರಿಕ ಇತಿಹಾಸವಿದ್ದು, ಈ ವರ್ಷ ಡಿಸೆಂಬರ್ 7ರ ಗುರುವಾರ ಅದ್ದೂರಿ ಆಚರಣೆಗೆ ಪಟ್ಟಣ ಸಿದ್ಧಗೊಳ್ಳುತ್ತಿದೆ. ಆಚರಣೆ ಕುರಿತು ಉತ್ಸವ ಸಮಿತಿಯ ವತಿಯಿಂದ ಅಂಕೋಲಾ ಪಟ್ಟಣದ ನಾಮಧಾರಿ ಸಮುದಾಯ ಭವನದಲ್ಲಿ ಸುದ್ದಿಗೋಷ್ಠಿ ಕರೆಯಲಾಗಿತ್ತು. ಈ ವೇಳೆ ಆಚರಣೆಯ ಮಹತ್ವ ತಿಳಿಸಿದ ನಾಮಧಾರಿ ಸಮಾಜದ ಪ್ರಮುಖ ರಾಜೇಂದ್ರ ನಾಯ್ಕ್, 107 ವರ್ಷಗಳಿಂದ ನಡೆದು ಬಂದಿರುವ ದಹಿಂಕಾಲ ಉತ್ಸವ ತಾಲೂಕಿನ ಪ್ರಮುಖ ಆಚರಣೆಗಳಲ್ಲಿ ಒಂದಾಗಿದ್ದು, ತಾಲೂಕಿನ ಪ್ರಮುಖ ದೇವರುಗಳಾದ ಶ್ರೀ ವೆಂಕಟರಮಣ ಮತ್ತು ಶ್ರೀ ಶಾಂತದುರ್ಗಾ ದೇವರ ರಥೋತ್ಸವ, ರಾತ್ರಿ ಯಕ್ಷಗಾನ, ಬೆಳಿಗ್ಗೆ ಮೊಸರು ಮಡಕೆ ಒಡೆಯುವುದು, ಒಕಳಿಯಾಟ ಮೊದಲಾದ ಕಾರ್ಯಕ್ರಮಗಳು ಸಂಪ್ರದಾಯದಂತೆ ನಡೆಯಲಿದೆ ಎಂದರು. ದಹಿಂಕಾಲ ಉತ್ಸವ ಸಮಿತಿಯ ಅಧ್ಯಕ್ಷ ಮಂಜುನಾಥ ನಾಯ್ಕ ಮಾತನಾಡಿ, ದಹಿಂಕಾಲ ಉತ್ಸವದ ಪ್ರಯುಕ್ತ ತಾಲೂಕಿನಲ್ಲಿ ಹಬ್ಬದ ವಾತಾವರಣ ನಿರ್ಮಾಣವಾಗಿದ್ದು, ಸಚಿವ ಮಧು ಬಂಗಾರಪ್ಪ ಸೇರಿದಂತೆ ನಾಮಧಾರಿ ಸಮಾಜದ ಪ್ರಮುಖರು, ಜಿಲ್ಲೆಯ ಜನಪ್ರತಿನಿಧಿಗಳು ಪಾಲ್ಗೊಳ್ಳುವ ನಿರೀಕ್ಷೆ ಇದೆ. ಬೃಹತ್ ಎಲ್ಇಡಿ ಪರದೆಯನ್ನು ಪಟ್ಟಣದ ಮುಖ್ಯ ರಸ್ತೆ ಅಂಚಿಗೆ ಅಳವಡಿಸಿ ಸಂಪೂರ್ಣ ಕಾರ್ಯಕ್ರಮದ ನೇರ ಪ್ರಸಾರದ ವೀಕ್ಷಣೆಗೆ ಸಾರ್ವಜನಿಕರಿಗೆ ಅನುಕೂಲ ಕಲ್ಪಿಸಲಾಗುವುದು.
ಆಮಂತ್ರಣ ಪತ್ರಿಕೆ ಮಾಡಿದ್ದೇವೆ. ಪ್ರತಿ ಅಧಿಕಾರಿಗಳಿಗೂ, ಪ್ರತಿ ಸಮಾಜದ ಲೀಡರ್ಗಳಿಗೂ, ಪ್ರತಿ ಅಂಗಡಿಗೂ ಈ ಅಳಿವು ಪತ್ರದ ಮೂಲಕ ಅವರನ್ನು ಕರೆದು ನಾವು ದೈಕಾಲ ಉತ್ಸವಕ್ಕೆ ಹೆಚ್ಚಿನದಾಗಿ ನಮಗೆ ಮೆರುಗು ಬರಬೇಕು, ಸಮಾಜದ ಒಂದು ದೈಕಾಲಕ್ಕೆ ಇತರ ಸಮಾಜದ ಎಲ್ಲರೂ ನಮಗೆ ಸಪೋರ್ಟ್ ಆಗಿ ನಿಲ್ಲಬೇಕು ಅನ್ನೋ ಕಾರಣದಿಂದ ಪ್ರತಿ ಅಂಗಡಿಗೂ ಮುಟ್ಟಿಸೋದು, ಅವ್ರದ್ದು ಲೀಡರ್ಸ್ ಮುಟ್ಟಿಸೋದು ಕೆಲಸ ನಾವು ಮಾಡ್ತಿದ್ದೀವಿ. ಇವತ್ತಿಗೆ ಎಲ್ಲ ತಹಸೀಲ್ದಾರ್ ಆಫೀಸ್ ಹಿಡಿದು, ಜಿಲ್ಲಾ ಪಂಚಾಯತ್ ಹಿಡಿದು, ತಾಲೂಕು ಪಂಚಾಯತ್ ಹಿಡಿದು ಎಲ್ಲ ಆಫೀಸಿಗೂ ಅಧಿಕಾರಿಗಳು ಮುಟ್ಟಿಸ್ಕೊಂಡಾಗದೆ. ಮತ್ತು ಇವತ್ತು ಮಧ್ಯಾಹ್ನ ತನಕ ನಾವು ಎಲ್ಲ ನಮ್ಮ ಸಮಾಜದ ಇದ್ದಾರೆ ಎಲ್ಲೆಲ್ಲಿ ಮನೆ ತಪ್ಪಿದ್ದು ನೋಡು, ಅಲ್ಲೂ ಹೋಗಿ ಭೇಟಿಯಾಗಿ ಅವರಿಗೆ ರೊಕ್ಕ ಕೊಡ್ದಿದ್ರು ಈ ಅಡವಿ ಪತ್ರಿಕೆ ಮೂಡಿಸಿ ಒಂದು ಅವರನ್ನು ಪ್ರೀತಿ ನಾವು ಗಳಿಸ್ಕೊಳ್ತಿದ್ದೇವೆ. ಮತ್ತು ಮುಂದಿನ ದಿನದಲ್ಲಿ ನಿಮ್ಮ ಸಹಕಾರ ಬಹಳ ಮುಖ್ಯ. ಯಾಕಂತಂದರೆ ಪತ್ರಕರ್ತರ ಸಹಕಾರ ನಾಳೆ ನಾಡ್ದು ನಡೆಯುವಂಥ ದೈಕಾಲ ಉತ್ಸವಕ್ಕೆ ನೀವು ಹೆಚ್ಚಿನದಾಗಿ ಬಂದು ನಮಗೆ ಸಪೋರ್ಟ್ ಮಾಡಬೇಕು ಅಷ್ಟೇ.
ನಾಮಧಾರಿ ಸಮಾಜದ ಮುಖಂಡ ನಾಗೇಶ ನಾಯ್ಕ್ ಆಚಾ ಮಾತನಾಡಿ, ದಹಿಂಕಾಲ ಉತ್ಸವದ ಆರ್ಥಿಕ ಖರ್ಚು ವೆಚ್ಚಗಳಿಗೆ ಸಮಾಜದ ಜನರಿಂದ ಮಾತ್ರ ದೇಣಿಗೆ ಸಂಗ್ರಹ ಮಾಡಲಾಗಿದ್ದು, ಕಾರ್ಯಕ್ರಮದ ಯಶಸ್ಸಿಗೆ ಸಮಾಜದ ಜನರು ಕೈಜೋಡಿಸಿದ್ದು, ಬೇರೆ ಎಲ್ಲಾ ಸಮಾಜದ ಜನರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಉತ್ಸವದ ವೈಭವ ಹೆಚ್ಚಿಸಬೇಕು ಎಂದು ಕರೆ ನೀಡಿದರು.
ಗಣಪತಿ, ಈಶ್ವರ, ಪಾರ್ವತಿ ಸನ್ನಿಧಿಯಲ್ಲಿ ಪರಶುರಾಮ ನೃತ್ಯ ವೈಭವ ಉಳ್ಳಾಲ ಮಂಗಳೂರು. ಇದೊಂದು ವಿಶೇಷವಿದೆ. ವಾಲ್ಮೀಕಿ ಶ್ರೀರಾಮಚಂದ್ರ ಶಬ್ದಚಿತ್ರ, ಚಂಡೆ ವಾದ್ಯ ಭಟ್ಕಳ, ಪ್ರಶಾಂತ ಆರ್ಟ್ಸ್ ಅವರಿಂದ ಟ್ಯಾಬ್ಲೋ, ಶ್ರೀರಾಮ ಶಬ್ದಚಿತ್ರ, ನಾರಾಯಣ ಗುರುಗಳ ಶಬ್ದಚಿತ್ರ, ಬಂಗಾರಪ್ಪ ಶಬ್ದಚಿತ್ರ, ಅರ್ಧನಾರೀಶ್ವರ ಶಬ್ದಚಿತ್ರ ಹಾಗೂ ಇನ್ನೂ ಅನೇಕ ಆಕರ್ಷಣೀಯ ಸುಮಾರು 12 ಟ್ಯಾಬ್ಲೋಕ್ಕಿಂತ ಜಾಸ್ತಿ ಇದೆ.
ಪ್ರಮುಖರುಗಳಾದ ಎಂಪಿ ನಾಯ್ಕ್, ರಾಜೇಶ್ ನಾಯ್ಕ್ ಮಾತನಾಡಿದರು. ಕಾರ್ಯದರ್ಶಿ ವಿನಾಯಕ ನಾಯ್ಕ್ ಸ್ವಾಗತಿಸಿದರು. ಸಮಿತಿಯ ಪ್ರಮುಖರುಗಳಾದ Pandu K Naik, DG Naik, Ekanath Naik, Udaya Naik, Nagaraja Naik, Sridhar Naik, doctor Karunakar Naik, Akshay Naik, Sudeep Naik, Sachin Kiran, Vignesh, Viju, Chandu, Vinayaka ಮತ್ತಿತರರು ಉಪಸ್ಥಿತರಿದ್ದರು. ಈ ವರ್ಷದ ದಹಿಂಕಾಲ ಉತ್ಸವದ ಪ್ರಮುಖ ಆಕರ್ಷಣೆಯಾಗಿ ತಿರುಪತಿ ಸ್ತಬ್ಧಚಿತ್ರ, ಗಾಣಸೂರ ವಧೆ, ಕಟೀಲೇಶ್ವರ ಹೂವಿನ ಪೂಜೆ, ಕೊಲ್ಲೂರು ಮೂಕಾಂಬಿಕೆ, ವಾಲ್ಮೀಕಿ ಶ್ರೀರಾಮ ಮಂದಿರ, ನಾರಾಯಣಗುರು, ಅರ್ಧನಾರೀಶ್ವರ, ಬಂಗಾರಪ್ಪ ಮೊದಲಾದ ಸ್ತಬ್ಧ ಚಿತ್ರಗಳು, ಪರಶುರಾಮ ನೃತ್ಯ ವೈಭವ, ಭಟ್ಕಳ ಚಂಡೆವಾದ್ಯ ಮೊದಲಾದ ನೃತ್ಯವಾದ್ಯ ಪ್ರದರ್ಶನ ನಡೆಯಲಿದ್ದು, ಆಡುಕಟ್ಟೆಯಲ್ಲಿ ರಾತ್ರಿ ಚಂದ್ರಹಾಸ ಚರಿತ್ರೆ ಪೌರಾಣಿಕ ಯಕ್ಷಗಾನ ಪ್ರದರ್ಶನ ನಡೆಯಲಿದೆ. ಅಂತೆಯೇ ರಾಜ್ಯದ ಪ್ರಾಥಮಿಕ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ, ಶಾಸಕರಾದ ಭೀಮಣ್ಣ ನಾಯ್ಕ್, ಸತೀಶ್ ಸೈಲ್ ಸೇರಿದಂತೆ ಇತರೆ ಗಣ್ಯರು ಪಾಲ್ಗೊಳ್ಳಲಿದ್ದಾರೆ ಎಂದು ಸಂಘಟಕರು ತಿಳಿಸಿದ್ದಾರೆ. ಡಿಸೆಂಬರ್ 7ರ ಗುರುವಾರ ಅಂಕೋಲದಲ್ಲಿ ನಡೆಯಲಿರುವ ದಹಿಂಕಾಲ ಉತ್ಸವಕ್ಕೆ ಭರದ ಸಿದ್ಧತೆ ನಡೆಯುತ್ತಿದ್ದು, ಪಟ್ಟಣದ ಪ್ರಮುಖ ಮಾರ್ಗಗಳಲ್ಲಿ ಬೃಹತ್ ಸ್ವಾಗತ ಕಮಾನುಗಳು, ನೂರಾರು ಕಟೌಟ್ಗಳು ರಾರಾಜಿಸುತ್ತಿದ್ದು, ಹಬ್ಬದ ಸಂಭ್ರಮ ಕಂಡುಬಂದಿದೆ. Canara Plus News, Ankola.